ವಡಗೇರಾ : ರೈತರು ಕಡ್ಡಾಯವಾಗಿ ಭಾರತೀಯ ಗುಣಮಟ್ಟದ ಸಂಸ್ಥೆಯ ಮುದ್ರೆ ಹೊಂದಿದ ಹತ್ತಿ ಬಿತ್ತನೆ ಬೀಜಗಳನ್ನ ಮತ್ತು ಕಂಪನಿಯಲ್ಲಿಯೇ ತಯಾರಿಸಿದ ಬೀಜವನ್ನು ಬಳಕೆ ಮಾಡಬೇಕು ಎಂದು ಸೀಡ್ ವರ್ಕ್ಸ್ ಇಂಟರ್ನ್ಯಾಷನಲ್ ಪ್ರೈವೇಟ್ ಲಿಮಿಟೆಡ್ನ ಜಿಲ್ಲಾ ವ್ಯವಸ್ಥಾಪಕರಾದ ಶರಣಪ್ಪ ಹೇಳಿದರು. ವಡಗೇರಾ ಪಟ್ಟಣದ ಪ್ರಗತಿಪರ ರೈತ ಬಸನಗೌಡ ತಂದೆ ಚಂದ್ರಾಯ ಜಡಿ ರವರ ಹೊಲದಲ್ಲಿ seed works international private limited ಹಾಗೂ ಪಟ್ಟಣದ ಶ್ರೀ ಸೂಗುರೇಶ್ವರ ಕೃಷಿ ಕೇಂದ್ರದ ಸಂಯೋಗದಲ್ಲಿ ಹಮ್ಮಿಕೊಂಡಿದ್ದ ಹತ್ತಿ ಬೆಳೆ ಕ್ಷೇತ್ರೋತ್ಸವ ಹಾಗೂ ರೈತರ ಸನ್ಮಾನ ಸಮಾರಂಭ ಕಾರ್ಯಕ್ರಮದಲ್ಲಿ ರೈತರನ್ನು ಸನ್ಮಾನಿಸಿ ಅವರು ಮಾತನಾಡಿದರು. ರೈತ ಬಂಧುಗಳು ನಕಲಿ ಬೀಜಗಳಿಂದ ಮೋಸ ಹೋಗಬಾರದು. ನಮ್ಮ ಕಂಪನಿಯ ಯು.ಎಸ್. ಅಗ್ರಿ ತಳಿಯ ಹತ್ತಿಯು ರೈತರ ನಂಬಿಕೆಗೆ ಅರ್ಹರವಾಗಿದೆ, ಉತ್ತಮ ಗುಣಮಟ್ಟದ ಇಳುವರಿ ಕೂಡ ಸಿಗುತ್ತದೆ ಎಂದು ಹೇಳಿದರು. ರೈತ ಬಸನಗೌಡ ಜಡಿ ಮಾತನಾಡಿ, ಯು.ಎಸ್. ಅಗ್ರಿಯ ತಳಿಯ ಬೀಜಗಳು ಉತ್ತಮವಾಗಿವೆ, ಹಲವು ವರ್ಷಗಳಿಂದ ಈ ಬೀಜಗಳನ್ನು ಬಿತ್ತನೆ ಮಾಡುತ್ತಿದ್ದೇವೆ. ಈ ಮೊದಲು ಉತ್ತಮವಾದ ಇಳುವರಿ ಬಂದಿದೆ, ಅತ್ಯಂತ ಎತ್ತರ ಬೆಳೆದಿದ್ದು ಕಾಯಿಗಳು ಕೂಡ ಗಿಡದಲ್ಲಿ ಹೆಚ್ಚಿವೆ. ಈ ವರ್ಷವೂ ಕೂಡ ಉತ್ತಮ ಫಸಲು ಬರುವ ನಿರೀಕ್ಷೆಯಲ್ಲಿದ್ದೇವೆ ಎಂದರು. ಈ ಕಾರ್ಯಕ್ರಮದಲ್ಲಿ ರೈತರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಸೂಗುರೇಶ್ವರ ಕೃಷಿ ಕೇಂದ್ರದ ಮಾಲೀಕರಾದ ಮಹಾದೇವ ಸಾಹುಕಾರ, ಕಂಪನಿಯ ಸಿಬ್ಬಂದಿ ಭೀಮಪ್ಪ, ರೈತರುಗಳಾದ ಭೀಮರಾಯ ಜಡಿ, ಚಾಂದ್ ಹುಸೇನ್, ಬಸನಗೌಡ ಜಡಿ, ಬಸವರಾಜ್ ಡಾವಣ್, ಶರೀಫ್ ಕುರಿ, ಸುಧೀರ್, ನಿಂಗಪ್ಪ, ನರೇಶ್, ಹಣಮಂತ, ದೇವಪ್ಪ, ಮಲ್ಲಪ್ಪ, ಶರಣು, ಮಾರೆಪ್ಪ, ಸೈಯದ್ ಹುಸೇನ್, ಮಲ್ಲಣ್ಣ, ಬಾಬು, ಹೊನ್ನಪ್ಪ, ನಾಗಪ್ಪ, ಸಿದ್ದಪ್ಪ, ಯಲ್ಲಪ್ಪ ಹಾಗೂ ರೈತಾಪಿ ವರ್ಗದವರು ಉಪಸ್ಥಿತರಿದ್ದರು. ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ.